ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ ಗುರುಗಳಿಂದ ಉಪದೇಶವನ್ನು ಪಡೆದ ಪರಿಶುದ್ಧನಾಗಿರ್ತಕ್ಕಂಥ ಒಬ್ಬ ಶಿಷ್ಯ ಗುರುಗಳನ್ನು ಹೊಗಳ್ತಾ ಸ್ತುತಿ ಮಾಡುವಂಥ ಪದ್ಯವನ್ನು ನೋಡೀವಿ. ಅದರ ಮುಂದುವರಿದ ಭಾಗವನ್ನು ಇವತ್ತು ನೋಡೋಣ. ಈ ತನ್ನ ಸ್ವರೂಪವು ನಿರ್ವಿಕಾರದಿಂದ ಇರೋಣದರಿಂದ ಕೂಟಸ್ಥನೆಂದು ಕರೆಯುತ್ತಾರೆ ಅಂತ ಹೇಳ್ತಾರೆ. ಕೂಟವತ್ ತಿಷ್ಟತಿಥಿ ಕೂಟಸ್ಥಃ ಅಂದ್ರೆ ಕಂಬಾರನ ಚಿಲ್ಮಿಯೊಳಗಿದ್ದಂಥ ಅಡಗಲ್ಲು. ಇದು ಎಷ್ಟು ಜನಕ್ಕೆ ಗೊತ್ತೈತೋ ಇಲ್ಲೋ ನನಗೂ ಗೊತ್ತಿಲ್ಲ. ಆದ್ರೆ ಈ ಕಂಬಾರ ಏನು ಮಾಡ್ತಿರ್ತಾರೆ ಅಂದ್ರೆ, ಕುಲುಮೆಯೊಳಗೆ ಕಬ್ಬಿಣವನ್ನು ಕಾಸಿ ಅವ್ರ ಎದುರಿಗೆ ಒಂದು ಕಬ್ಬಿಣದ ಒಂದು ಅಡಗಲ್ಲು ಅಂತೇಳಿ ಒಂದು ಕಬ್ಬಿಣದ ಕಲ್ಲನ್ನು ಇಟ್ಕೊಂಡಿರ್ತಾರೆ. ಆ ಕಲ್ಲಿನ ಮೇಲೆ ಆ ಕಾದಂಥ ಕಬ್ಬಿಣವನ್ನು ಅವರು ಸುತ್ತಿಗೆಯಿಂದ ಹೊಡೆದು ಹೊಡೆದು ಆ ಕಾದಂಥ ಕಬ್ಬಿಣವನ್ನು ತಮಗೆ ಬೇಕಾದಂಥ ಆಕಾರದೊಳಗೆ ಅದನ್ನು ತಿದ್ದಿ ತೀಡಿ ಒಂದು ಉಪಕರಣವನ್ನು ತಯಾರು ಮಾಡ್ತಾರೆ. ಹಂಗೆ ಮಾಡುವಂಥ ಟೈಮ್ದಾಗ ಆ ಕಾದ ಕಬ್ಬಿಣದ ಜೊತೆಗೆ ಆ ಸುತ್ತಿಗೆ ಪೆಟ್ಟು ಆ ಅಡಗಲ್ಲನ್ನು ಪೆಟ್ಟಸ್ತಿರ್ತೈತಿ. ಅಂದ್ರೆ ಆ ಅಡಗಲಿಗೂ ಆ ಪೆಟ್ಟು ಬೀಳ್ತಿರ್ತೈತಿ. ಆದ್ರೆ ಆ ಅಡಗಲ್ಲು ಮಾತ್ರ ಯಾವ ಸೈಜ್ ಇರ್ತೈತಿ ಅಂದ್ರೆ ಅದು ಉದ್ದ ಎಷ್ಟು ಇರ್ತೈತಿ, ಅಗಲ ಎಷ್ಟು ಇರ್ತೈತಿ ಅಷ್ಟ ಇರ್ತೈತಲ್ಲ ಹೊರತಾಗಿ ಆ ಒಂದು ಕಂಬಾರನ ಸುತ್ತಿಗೆ ಪೆಟ್ಟಿಗೆ ಅದೇನು ಉದ್ದನೂ ಆಗೋದಿಲ್ಲ, ಅಗಲೂ ಆಗೋದಿಲ್ಲ. ಇದ್ದ ಹಂಗೆ ಹೆಂಗೆ ಇರ್ತೈತೋ ಹಂಗೆ ಸಾಕ್ಷಿ ರೂಪವಾಗಿರ್ತಕ್ಕಂಥ ನೀನು ಏನೂ ವಿಕಾರ ಹೊಂದದನ ಇರ್ತಿಪ್ಪ ಅಂತಂದದ್ದಕ್ಕೆ ನಿನಗೆ ಕೂಟಸ್ಥ ಅಂತಕ್ಕಂಥ ಹೆಸರು ಬಂದೈತಿ ಅಂತೇಳಿ ಹೇಳ್ತಾರೆ. ಇಂಥ ಒಂದು ಕೂಟಸ್ಥ ಪ್ರತ್ಯಗಾತ್ಮ ಸಾಕ್ಷಿನೇ ತಾನಾಗಿರುವನು. ಇಂಥ ಪಂಚಕೋಶ ಸಾಕ್ಷಿಯಾದ ನೀನು ಆ ಜಗತ್ ಸಾಕ್ಷಿಯಾದಂಥ ಪರಬ್ರಹ್ಮ ಸ್ವರೂಪನೇ ಅದಿ. ಅಂದ್ರೆ ತತ್ವದ ಲಕ್ಷ್ಯವಾಗಿರ್ತಕ್ಕಂಥ ಈ ಬ್ರಹ್ಮ ಏನಾಗೈತಿ, ಜಗತ್ತಿಗೆ ಸಾಕ್ಷಿಯಾಗೈತಿ. ತ್ವಂಪದದ ಲಕ್ಷ್ಯವಾಗಿರ್ತಕ್ಕಂಥ ನೀನು ಪಂಚಕೋಶಕ್ಕೆ ಸಾಕ್ಷಿಯಾಗಿರುವಿ. ಹಸಿ ಅಂತಕ್ಕಂಥ ಪದಕ್ಕೆ ಈ ಉಭಯ ಸಾಕ್ಷಿಗಳು ಏನದಾವು ಅವು ಸಚ್ಚಿದಾನಂದ ಸ್ವರೂಪ ಒಂದ ಆಗಿದ್ದರಿಂದ ವಿಶ್ವಸಾಕ್ಷಿಯಾದಂಥ ಬ್ರಹ್ಮವೇ ಪಂಚಕೋಶಕ್ಕೆ ಸಾಕ್ಷಿಯಾದಂಥ ನೀ ಅದಿ. ಆ ಪಂಚಕೋಶ ಸಾಕ್ಷಿಯಾದಂಥ ನೀನು ಆ ವಿಶ್ವಸಾಕ್ಷಿ ಪರಬ್ರಹ್ಮವೇ ಇರುವಿ, ಬ್ಯಾರೆ ಇಲ್ಲ ಅಂತ ಹೇಳ್ತಾರೆ. ಅಂಥೇಳಿ ಆ ಶಿಷ್ಯ ಗುರುಗಳ ನನಗೆ ಇದನ್ನು ತಿಳಿಸಿದ್ರಿ. ಅದಕ್ಕೆ ಮುಂದೆ ಹೇಳ್ತಾನವ, ಶ್ರೀ ಗುರುನಾಥನೇ, ನೀನು ನನಗೆ ಯಥಾರ್ಥವಾಗಿರ್ತಕ್ಕಂಥ ಜ್ಞಾನೋಪದೇಶವನ್ನು ಮಾಡಿ ಈ ಜನನ ಮರಣ ರೂಪವಾಗಿರ್ತಕ್ಕಂಥ ಸಂಸಾರದ ದುಃಖವನ್ನು ಕಳೆದಿರಿಪ, ಅಲ್ಲದ ಶಿವಯೋಗ ಸಂಪತ್ತನ್ನುಂಟು ಮಾಡಿದಿರಿ, ಅದಕ್ಕೆ ನಿಮಗೆ ಶರಣು ಶರಣು ಅಂತೇಳಿ ಆ ಒಬ್ಬ ಶಿಷ್ಯ ಗುರುಗಳಿಗೆ ಹೇಳಕತ್ತಾನ. ಆಮೇಲೆ ಮುಂದಿನ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಬಳಿಕ ತತ್ವಂ ಪದಾರ್ಥಗಳಲ್ಲಿ ತೋರುವ ಪರೋಕ್ಷತ್ವ ಪರಿಚ್ಛಿನ್ನಗಳನ್ನು ಕಳೆದ ಅಖಂಡಾನಂದೈಕ್ಯರಸವಾಗಿರ್ತಕ್ಕಂಥ ಶಂಭುಲಿಂಗ ರೂಪವಾದ ಮುಕ್ತಿಯು ನಿನಗಾಗಿದೆ ಎಂದು ಅರುಹಿದ ಗುರುವೇ ನಿನಗೆ ಶರಣು ಶರಣು ಅಂತೇಳಿ ಕೊಂಡಾಡಕ ಹತ್ತಾನ ಶಿಷ್ಯ. ಹೆಂಗಪ್ಪ ಅಂತಂದ್ರೆ, ಭೇದಾಪರೋಕ್ಷವೆಂಬೆರಡು ಉಪಾಧಿಯನ್ನುಳಿದು ವಾದಿಸದ ಕಂಡೈಕರಸ ರೂಪವೆನಿಸಿದ ಬೋಧಾಂಬುನಿಧಿ ಶಂಭುಲಿಂಗವಾಗಿಯ ಮುಕ್ತಿಯಾದ ಪರಿ ನಿನಗೆಂದೊಲಿದು ಅರಿಪುದ ಅಂತ ಹೇಳ್ತಾರೆ. ಅಂದ್ರೆ ತತ್ವದ ಅರ್ಥವಾಗಿರ್ತಕ್ಕಂಥ ಶಿವ ಪರೋಕ್ಷವಾಗಿ ನಮ್ಮಲ್ಲೇ ವ್ಯಾಪಕವಾಗಿ ಅದಾನು. ತ್ವಂಪದದ ಅರ್ಥವಾಗಿರ್ತಕ್ಕಂಥ ಜೀವ ಅಂದ್ರೆ ಈ ಮಾನವ, ಈ ಶರೀರದೊಳಗಿರ್ತಕ್ಕಂಥ ಜೀವ ಅಪರೋಕ್ಷವಾಗಿ ಪರಿಚ್ಛಿನ್ನವಾಗಿದಾನು. ಹಿಂಗೆ ನಾವು ತಿಳ್ಕೊಂಡ್ರೆ ಇವೆರಡು ವಿರುದ್ಧ ಧರ್ಮಕ್ಕವು, ಅಲ್ಲೇ ಐಕ್ಯ ಅನ್ನುವಂಥದ್ದಾಗೋದಿಲ್ಲ. ಅದಕ್ಕೆ ಮಾಯಾ ಮತ್ತು ಅವಿದ್ಯ ಈ ಉಪಾಧಿಗಳ ಮೂಲಕ ತೋರುವಂಥ ಭೇದಾಪರೋಕ್ಷಗಳನ್ನು ನಿರಾಕರಣದಿಂದ, ಉಪಾಧಿ ನಿರಾಕರಣದಿಂದ ತೆಗೆದು ಹಾಕಿದ್ರೆ ಅಂದ್ರೆ ಹಸಿ ಪದಾಂಶವನ್ನು ನಿರಾಕರಿಸಿ ಉಳಿದಂಥ ಹಸಿಪದ ಲಕ್ಷ್ಯವಾಗಿರ್ತಕ್ಕಂಥ ಅಖಂಡೈಕ ರಸರೂಪ ಶಂಭುಲಿಂಗನು ತಾನೇ ಇದ್ದಾನು. ದೇಶ ಕಾಲ ವಸ್ತು ತ್ರಿವಿಧ ಪರಿಚ್ಛೇದರಾಹಿತ್ಯವೇ ಅಖಂಡವೆನಿಸುವುದು. ಅಂದ್ರೆ ಈ ದೇಶ ಕಾಲ ವಸ್ತು ಹಿಂಗೆ ನಾವು ಅವುಗಳನ್ನು ಬೇರೆ ಬೇರೆ ನೋಡ್ದನ ಎಲ್ಲ ಒಂದೇ ಐತಿ ಅಂತಕ್ಕಂಥ ಒಂದು ವಿಷಯವನ್ನು ನಾವು ತಿಳ್ಕೊಂಡಾಗ ಅದು ಅಖಂಡ ಆಗಿ ಅನಿಸ್ತೈತಿ. ಆ ಏಕರಸವು ಅಂದ್ರೆ ಒಂದೇ ಥರ ಐತಿ, ಅಂದ್ರೆ ನನ್ನ ಬಿಟ್ಟ ಜಗತ್ತಿಲ್ಲ, ಜಗತ್ತು ಬಿಟ್ಟ ನಾ ಇಲ್ಲ ಅಂತಕ್ಕಂಥ ಒಂದು ಭಾವವನ್ನು ಇಲ್ಲಿ ಅವರು ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಒಂದು ವೃಕ್ಷದೊಳಗೆ ಅಂದ್ರೆ ಒಂದು ಗಿಡದೊಳಗೆ ನಾನಾ ರೀತಿ ಅಂದ್ರೆ ಬೇರು, ಕಾಂಡ, ಟೊಂಗಿ, ಎಲೆ, ಹೂವು, ಹಣ್ಣು, ಹೀಗಾಗಿ ಬೇರೆ ಬೇರೆ ಥರ ಹೆಂಗೆ ನಾವು ಅವನ್ನ ಗುರುತು ಹಿಡಿತೇವಲ್ಲ, ಆ ಒಂದು ಗಿಡದೊಳಗೆ, ಆ ಒಂದು ವೃಕ್ಷದೊಳಗೆ ನಾವು ಹಂಗೆ ಬೇರೆ ಬೇರೆ ಅವಕ್ಕೆ ಹೆಸರಿಟ್ಟು ಕರಿತೇವೆ ಅಂದ್ರೂ ಕೂಡ ಅವು ಎಲ್ಲದರಲ್ಲಿ ಇರ್ತಕ್ಕಂಥ ರಸ ಒಂದೇ ಹೆಂಗಿರ್ತೈತೋ, ಒಂದೇ ರೀತಿ ಹೆಂಗದೋ ಆ ಗಿಡದೊಳಗೆ ವ್ಯಾಪಕ ಆಗೈತಿ, ಹಂಗೆ ಈ ಚೈತನ್ಯ ಅನ್ನುವಂಥದ್ದು ಸರ್ವತ್ರ ತುಂಬಿಕೊಂಡೈತಿ ಅಂತಕ್ಕಂಥ ಒಂದು ಭಾವ ಬರ್ತೈತಿ. ಇಂಥ ಒಂದು ಜ್ಞಾನ ಸಮುದ್ರ ಪ್ರಾಯವಾದಂಥ ಶಂಭುಲಿಂಗನೇ ತಾನಾಗ್ಯದಾನು ಅಂತೇಳಿ ಈ ಒಂದು ತತ್ವಮಸಿ ವಾಕ್ಯ ಹೇಳ್ತೈತಿ. ಇದಕ್ಕೆ ಕೆಲವೊಬ್ಬರು ವಾದ ಹಾಕ್ತಾರೆ. ಏನಪ್ಪ ಅಂತಂದ್ರೆ, ಶಂಭುಲಿಂಗನ ತಾ ಹೆಂಗೆ ಅಕ್ಕಾನು? ತತ್ವಮಸಿ ಮಹಾವಾಕ್ಯ ಶಂಭುವೇ ನೀ ಅದಿ ಅಂತ ಹೇಳೋದಿಲ್ಲ ಅಂತೇಳಿ ಕೆಲವೊಬ್ಬರು ವಾದಿಗಳು ಏನು ಮಾಡ್ತಾರೋ, ಈ ಒಂದು ತತ್ವಮಸಿ ಮಹಾವಾಕ್ಯಕ್ಕೆ ಅನೇಕ ಪ್ರಕಾರವಾಗಿರ್ತಕ್ಕಂಥ ವಿರುದ್ಧಾರ್ಥಗಳನ್ನು ಕಲ್ಪಿಸಿ ಹೇಳ್ತಾರೆ. ಅವರ ಹೇಳೋ ಮಾತು ಏನಾಗ್ಯಾವಪ್ಪ ಅಂತಂದ್ರೆ, ಶ್ರುತಿಮತಕ್ಕೆ ವಿರುದ್ಧವಾಗಿ ಅದಾವು, ಅದಕ್ಕೆ ಅವನ್ನ ಗ್ರಹಿಸಲಿಕ್ಕೆ ಯೋಗ್ಯವಾಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ತತ್ವಮಸಿ ವಾಕ್ಯದ ಬಗ್ಗೆ ನಾನು ಹಿಂದೆ ಶ್ರೀ ಸದ್ಗುರು ಸಿದ್ಧಾರೂಢರ ಚರಿತ್ರೆಯನ್ನು ಹೇಳುವಾಗ ಸರಿಸುಮಾರು 16ನೇ ಅಧ್ಯಾಯದೊಳಗೆ ಇಂಥ ಒಂದು ಪ್ರಶ್ನೆಯನ್ನು ಕೆಲವೊಂದು ಜನ ಸಿದ್ಧಾರೂಢರಿಗೆ ಕೇಳಿದಾಗ ಅದಕ್ಕೆ ಸರಿಯಾದ ಒಂದು ಉತ್ತರವನ್ನು ಕೊಟ್ಟಾರೆ. ಏನಂತ ಕೊಟ್ಟಾರು ಅಂತಂದ್ರೆ, ತತ್ವಮಸಿ ಅಂತಂದ್ರೆ ಪರಬ್ರಹ್ಮ ಸ್ವರೂಪನ ನೀನದಿ ಅನ್ನುವಂಥದ್ದನ್ನು ಅವರು ಸಿದ್ಧ ಮಾಡಿ ತೋರಿಸ್ಯಾರು. ನೀವು ಅಲ್ಲೇ ಅದನ್ನು ಕೇಳ್ಕೊಬೋದು. ಇನ್ನು ಅನೇನ ಜೀವೇನಾತ್ಮನೋ ಪ್ರವಿಶ್ಯ ಅಂತೇಳಿ ಅಂತಕ್ಕಂಥ ಒಂದು ಶ್ರುತಿ, ಶಂಭುವೇ ಈ ದೇಹದೊಳಗೆ ಜೀವನೆಂಬ ಹೆಸರಿನಿಂದ ಅದಾನು ಅಂತೇಳಿ ಹೇಳಕತ್ತತಿ ಅಂದ ಮ್ಯಾಗ ಈ ವಾದಿಗಳ ವಾದ ಅಯೋಗ್ಯವಾಗೈತಿ ಅಂತಕ್ಕಂಥ ಒಂದು ಭಾವ ಇಲ್ಲಿ ಹೇಳ್ತಾರೆ. ಆಮೇಲೆ ಈ ಗ್ರಂಥಕರ್ತರು ಏನು ಹೇಳ್ತಾರೋ ಅಂತಂದ್ರೆ, ಈ ಅರ್ಥವನ್ನು ಅನುಭವ ಸಾರದಲ್ಲಿರುವಂಥ ಮಹಾವಾಕ್ಯಾರ್ಥ ಪ್ರತಿಪತ್ತಿ ನಿರಾಕರಣದಲ್ಲಿ ನೋಡ್ಬೋದು ಅಂತ ಹೇಳ್ತಾರೆ. ಅಂದ್ರೆ ಈ ತತ್ವಮಸಿ ಒಂದು ವಾಕ್ಯವನ್ನು ಪ್ರತಿಪಾದನೆ ಮಾಡ್ಬೇಕಾದ್ರೆ ಭಾಳ ಸಮಯ ಹಿಡಿತೈತಿ ಅನ್ನೋ ಸಲುವಾಗಿ ಅವರು ಕೂಡ ಇಲ್ಲಿ ಅದನ್ನು ಬರೆಯೋದನ್ನು ಬಿಟ್ಟಾರ. ಆದ್ರೆ ಈ ಒಂದು ಜ್ಞಾನ ಪ್ರತಿಪಾದನಾ ಸ್ಥಳ ಪ್ರವಚನ ಮುಗಿದ ಮ್ಯಾಲ ಮುಂದಿನ ಪ್ರವಚನಗಳಲ್ಲಿ ನಾನು ಅದರ ಬಗ್ಗೆ ತಮಗೆ ತಿಳಿಸ್ತೇನೆ. ಇಂಥ ಒಂದು ಅಖಂಡೈಕರಸ ರೂಪ ಶ್ರೀ ಶಂಭುಲಿಂಗ ಸ್ವರೂಪ ಸ್ಥಿತಿಯಂದಿರುವುದೇ ಮುಕ್ತಿ ಅನ್ನಿಸ್ತತಿ. ಇಂಥ ಒಂದು ವಿಧವಾದಂಥ ಮುಕ್ತಿ ನಿನಗೆ ಆಗೇತಿ ಅಂತೇಳಿ ದಯಾದೃಷ್ಟಿಯಿಂದ ನನಗೆ ಉಪದೇಶಿಸಿದ ಗುರುವೇ ಅಂತ ಹೇಳ್ತಾನೆ. ಅಂದ್ರೆ ಇವೆಲ್ಲ ಏನು ಇಲ್ಲಿವರೆಗೂ ನಾನು ಏನು ಹೇಳಿದ್ನಿ ಇದನ್ನು ಈ ನುಡಿಯೊಳಗೆ ಆ ವಾದ ವಿವಾದ ಆತು, ನಾ ಏನು ತತ್ವಮಸಿ ಅಂತಕ್ಕಂಥ ವಾಕ್ಯದ ಬಗ್ಗೆ ಆತು, ಇವನ್ನೆಲ್ಲ ವಿಚಾರಗಳನ್ನು ನನಗೆ ತಿಳಿಸಿ ಹೇಳಿ ನಿನಗೆ ಮುಕ್ತಿ ಪದ ಸಿಕ್ಕಪ್ಪ ಅಂತೇಳಿ ನೀನು ದಯಾದೃಷ್ಟಿಯಿಂದ ನನಗೆ ಉಪದೇಶ ಮಾಡಿದಪ್ಪ ಶ್ರೀ ಗುರುವೇ ಅಂತೇಳಿ ನಿನಗೆ ಪುನಃ ಪುನಃ ಅನಂತ ನಮಸ್ಕಾರ ಇರಲಿ ಅಂಥೇಳಿ ಆ ಶಿಷ್ಯ ಶ್ರೀ ಗುರುಗಳನ್ನು ಸ್ತುತಿಸುತ್ತಾ ನಮಿಸುತ್ತಾ ತನ್ನ ಸ್ವಾನುಭವವನ್ನು ಗುರುವಿನ ಮುಂದೆ ನಿವೇದನೆ ಮಾಡಿದ ಅಂತಕ್ಕಂಥ ಭಾವ ಇಲ್ಲೇ ಬರ್ತದೆ. ಬಳಿಕ ಪೂರ್ವ ಪದ್ಯದಲ್ಲಿ, ಹೇ ಗುರುನಾಥನೇ, ನಿನ್ನ ಕೃಪೆಯಿಂದ ಆದ ಬೋಧದಿಂದಲೇ ನನಗೆ ಶಿವಯೋಗ ಸಂಪತ್ತು ದೊರಕಿತು ಎಂದು ಹೊಗಳಿದನು ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಹಿಂದೆ ನೋಡಿದಂಥ ಮೂರು ನುಡಿಯೊಳಗೆ ಆ ಶಿಷ್ಯ ಏನು ಹೇಳ್ಯಾನು ಅಂತಂದ್ರೆ, ನಿನ್ನ ಕೃಪೆಯಿಂದ ಆದಂಥ ಆ ಒಂದು ಉಪದೇಶದಿಂದನ ನನಗೆ ಇವತ್ತು ಈ ಒಂದು ಶಿವಯೋಗ ಸಂಪತ್ತು ದೊರಕೈತಿ ಅಂತೇಳಿ ಹೊಗಳ್ತಾನು ಅಂತೇಳಿ ಹೇಳ್ತಾರೆ. ಇದನ್ನು ಕೇಳಿದಂಥ ಶ್ರೀ ಸದ್ಗುರುಗಳು ನಿಜ ಶಿಷ್ಯನನ್ನು ಕುರಿತ ಮುಂದಿನ ಒಂದು ಪದ್ಯದೊಳಗೆ ಏನು ಹೇಳ್ತಾರೋ ಅನ್ನುವಂಥದ್ದನ್ನು ನೋಡೋಣಂತ. ಈ ಒಂದು ಪದ್ಯದೊಳಗೆ ಗುರುಗಳು ಹೇಳ್ತಾರೋ, ಯೋಗದಿಂದ ಬಳಲದ ಸ್ವಸ್ವರೂಪಾನಂದವನ್ನು ಲೂಟಿ ಮಾಡುವಂಥ ಆತ್ಮನಿಷ್ಠರ ನೀವು ಆಗ್ರಿ ಅಂತೇಳಿ ಆಶೀರ್ವಾದ ಮಾಡಾಕತ್ತಾರೆ. ಅಂದ್ರೆ ದೃಢಪರೋಕ್ಷ ಜ್ಞಾನವುಳ್ಳವರಾಗಿ ನಿಮ್ಮ ಸ್ವಸ್ವರೂಪಾಕಾರ ವೃತ್ತಿಯೊಳಗೆ ಆವಿರ್ಭಾವವಾದಂಥ ನಿಜಾನಂದವನ್ನು ಅನುಭವಿಸ್ರಿ ಮತ್ತು ಅನುಭವಿಸುತ್ತಾ ಈ ಒಂದು ಜೀವನ್ಮುಕ್ತಿ ವಿಲಕ್ಷಣಾನಂದವನ್ನು ಬೇಡಿದವರಿಗೆ, ಅಂದ್ರೆ ಈ ಒಂದು ಶಾಸ್ತ್ರದೊಳಗೆ ಅಥವಾ ತನ್ನನ್ನು ತಾನು ತಿಳ್ಕೊಬೇಕಂತಕ್ಕಂಥ ಆಸಕ್ತಿ ಇದ್ದವ್ರಿಗೆ, ಸತ್ಸಂಗದಲ್ಲಿದ್ದಂಥವ್ರಿಗೆ ಆ ಒಂದು ನಿಮ್ಮ ನಿಜಾನಂದವನ್ನು ಅವರಿಗೂ ಕೂಡ ಹಂಚ್ರಿ, ಆ ಆನಂದವನ್ನು ಅವ್ರಿಗೂ ಕೂಡ ನೀವು ಕಲಿಸ್ಕೊಡ್ರಿ, ಅದರ ಜೊತೆಗೆ ನಿಮ್ಮ ನಿಜ ಸ್ವರೂಪದೊಳಗೆ ಸ್ಥಿತವಾಗಿರ್ರಿ ಅಂಥೇಳಿ ಹೇಳ್ಕೊತ ಅಂಥ ಒಬ್ಬ ಶಿಷ್ಯ ಆತ್ಮನಿಷ್ಠನಾಗಿರೋದಕ್ಕೆ ಯೋಗ್ಯವಾದಂಥ ಯೋಗಗಳನ್ನು ಇಲ್ಲೇ ಮುಂದಿನ ಪದ್ಯದೊಳಗೆ ಹೇಳಕತ್ತಾರೆ. ಬೇರೊಂದು ಯೋಗದೊಳು ಬಳಲದಾನಂದವನೇ ಸೂರ್ಯಗೊಡುವಾತ್ಮ ನಿಜ ನಿಷ್ಠರಾಗಿರೋ ಅಂತೇಳಿ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಸದ್ಗುರುಗಳು ಶಿಷ್ಯನ ಸ್ವಾನುಭವದ ನಿಜೈಕ್ಯ ಕಥನವನ್ನು ಕೇಳಿ, ಅಂದ್ರೆ ತಮ್ಮ ಶಿಷ್ಯ ಹೇಳಿದಂಥ ಒಂದು ಸ್ವಾನುಭವದ, ಅಂದ್ರೆ ತನ್ನ ಸ್ವಂತ ಅನುಭವದ ಒಂದು ಕಥನವನ್ನು ಕೇಳಿ ಸಂತೋಷಪಟ್ಟ ಅವರು ಆಶೀರ್ವಾದ ಮಾಡಾಕತ್ತಾರೆ. ಹೆಂಗೆ ಮಾಡಾಕತ್ತಾರು ಅಂತಂದ್ರೆ, ಹೇ ಶಿಷ್ಯನೇ, ಆನಂದರಾಗಿ ಇರುವುದಕ್ಕಾಗಿ ಹಠಯೋಗಾದಿಗಳಿಂದ ಕಷ್ಟಪಡದೆ ನಿಮ್ಮ ನಿಜವಾದ ಆತ್ಮಸ್ವರೂಪದಲ್ಲಿಯೇ ಜ್ಞಾನಯೋಗದಿಂದ ಸ್ಥಿತವುಳ್ಳವರಾಗಿರಿ. ಹಿಂಗಿರುವುದರಿಂದ ನೀವು ಯಾವಾಗಲೂ ಆನಂದವುಳ್ಳವರಾಗ್ತೀರಿ ಅಂತೇಳಿ ಹೇಳಾಕತ್ತಾರೆ. ಅಂದ್ರೆ ನೀವು ಆನಂದ ಪರವಶರಾಗಿರ್ಬೇಕಾದ್ರೆ ಹಠಯೋಗಾದಿಗಳಿಂದ ಕಷ್ಟಪಡಬ್ಯಾಡ್ರಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಹಿಂದೆ ನಾವು ಹೇಳಿದಂಗೆ ಯೋಗ ಪ್ರತಿಪಾದನಾ ಸ್ಥಳದೊಳಗೆ ಹಠಯೋಗ, ಲಯಯೋಗ, ಮಂತ್ರಯೋಗ ಅಂತಕ್ಕಂಥ 4 ಯೋಗಗಳು ಬರ್ತಾವಲ್ಲ, ಆ ಯೋಗ ಸಾಧನ ಮಾಡಿ ಕಷ್ಟಪಡೋಕ್ಕಿಂತ ನಿಮ್ಮ ನಿಜವಾಗಿರ್ತಕ್ಕಂಥ ಆತ್ಮಸ್ವರೂಪದಲ್ಲಿಯೇ ಅಂದ್ರೆ ಜ್ಞಾನಯೋಗವನ್ನು ಪಡ್ಕೊರಿ. ಹಠಯೋಗಾದಿ ಮಾಡೋಕೆ ಹೋಗಿ ಕಷ್ಟಪಡಬೇಡ್ರಿ. ಜ್ಞಾನಯೋಗದಿಂದ ನೀವು ಸ್ಥಿತ ಬುದ್ಧಿ ಉಳ್ಳವರಾಗ್ರಿ ಅಂತೇಳಿ ಹೇಳಕತ್ತಾರೆ. ಬಳಿಕ ಆನಂದವನ್ನು ಪ್ರಕಟ ಮಾಡುವ ಯೋಗ ಯಾವುದು, ಅದನ್ನು ಹೆಂಗೆ ಮಾಡಬೇಕು ಅಂತೇಳಿ ಶಿಷ್ಯ ಕೇಳಿದಾಗ ಗುರುಗಳು ಹೇಳ್ತಾರೋ, ಕಾಮಾದಿ ವೃತ್ತಿಗಳ ಸಾಕ್ಷಿಯಾಗಿದ್ದೇನೆಂಬ ಸ್ಮರಣವೇ ಯೋಗವಾಗಿಯದೆಂದು ನಿರೂಪಣೆ ಮಾಡುತ್ತಾರೆ. ಒಂದನೇ ನುಡಿಯೊಳಗೆ ಹೇಳ್ತಾರೋ, ಮನದೊಳಾರಬ್ಧ ಕರ್ಮಾಧೀನದಿಂದಿರದೆ ಜನಿಸುವಂಗಜ ವಿಕಾರದಿ ಗುಣವೆಲ್ಲ ತನಗೆ ವಿಜಯಂಗಳವನರಿವರೆ ತಾನೆಂಬ ನೆನಹು ಸಂತತ ಒಳೆಯದಿಹುದೇ ಯೋಗ ಅಂತ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಮನಸ್ಸಿನೊಳಗೆ ಪ್ರಾರಬ್ಧ ಕರ್ಮ ಮೂಲಕವಾಗಿರ್ತಕ್ಕಂಥ, ಅಂದ್ರೆ ನಾವೇನು ನಮ್ಮ ಈ ಒಂದು ಮನುಷ್ಯ ಜೀವನದಾಗ ಏನು ಪ್ರಾರಬ್ಧ ಅಂತಕ್ಕಂಥದ್ದು ಏನು ಬರ್ತೈತಲ್ಲ, ಆ ಪ್ರಾರಬ್ಧ ಏನು ಮಾಡ್ತೈತಿ ಅಂತಂದ್ರೆ ಮನಸ್ಸಿನೊಳಗೆ ಹೊಕ್ಕ ಆ ಮನಸ್ಸಿನ ದ್ವಾರ ನಮಗೆ ಆ ಪ್ರಾರಬ್ಧದ ಸುಖ ದುಃಖಗಳನ್ನು ಉಣ್ಸೋಕೆ ಕಾರಣ ಆಕ್ಕತಿ. ಹಂಗೆ ಆ ಪ್ರಾರಬ್ಧ ಕರ್ಮದ ಮೂಲಕ ಕಾಮ, ಕ್ರೋಧ, ಲೋಭ, ಮೋಹ, ಸುಖ ದುಃಖಾದಿ ವೃತ್ತಿಗಳು ಉದಯ ಆಕ್ಕಾವು. ಅಂದ್ರೆ ನಾವು ಆ ಮನುಷ್ಯನ ಬೆನ್ನು ಹತ್ತಿ ಆ ಪ್ರಾರಬ್ಧ ಭೋಗವನ್ನು ಉಣ್ಣಕ್ಕೆ ಹೋದ್ವಿ ಅಂತಂದ್ರೆ ಏನಾಕತಿ, ಇವು ಈ ಅರಿಷಡ್ ವರ್ಗಗಳಂತ ಏನದಾವಲ್ಲ, ಇವು ನಮಗೆ ಬೆನ್ನು ಹತ್ತಿ ದುಃಖ ಕೊಡ್ತಾವು, ಇವು ನಮ್ಮಲ್ಲಿ ಉದಯ ಆಕ್ಕಾವು. ಅಂಥ ಒಂದು ವೃತ್ತಿಯೊಳಗೆ ವಿಶಿಷ್ಟವಾಗಿ ನಾನು ಕಾಮಿ, ಕ್ರೋಧಿ, ಸುಖಿ, ದುಃಖಿ ಅಂಥೇಳಿ ನಮಗೆ ನಾವು ತಿಳ್ಕೊಂಡು ಮೋಸ ಹೋಗಬಾರ್ದು. ಯಾಕಂದ್ರೆ ಈ ಶರೀರನ ಬೇರೆ, ನಾನ ಬೇರೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿವರೆಗೂ ತಿಳ್ಕೊಂಡು ಬಂದೇವಲ್ಲ. ನಾನು ಆತ್ಮಸ್ವರೂಪದೇನಿ, ಈ ದೇಹಕ್ಕೂ ನನಗೂ ಮೇಘನಭದ ಒಂದು ಸಂಬಂಧ ಐತಲ್ಲ ಹೊರತಾಗಿ ಈ ದೇಹ ನಾನಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಂಡೀವಿ. ಅದನ್ನು ತಿಳ್ಕೊಂಡ ಮ್ಯಾಲ ಆ ಕಾಮಕ್ರೋಧಾದಿಗಳ ಬೆನ್ನು ಹತ್ತಿ ಸುಖ ದುಃಖ ಅನುಭವಿಸ್ಕೊಂತ ನಾ ದುಃಖಿ ಅದೇನಿ, ನಾನು ಸಿಟ್ನ್ಯಾವದೇನಿ, ನಾನು ಕಾಮಾಸಕ್ತದೇನಿ ಅಂತೇಳಿ ತಿಳ್ಕೊಂಡ ಮೋಸ ಹೋಗಬಾರ್ದು. ಹೋದ್ರೆ ಅದು ಜೀವಭಾವಕ್ಕತಿ, ಅಂದ್ರೆ ಶರೀರ ಭಾವಕ್ಕತಿ. ಹಂಗೆ ಈ ಉಳಿದಂಥ ಸಾಕ್ಷಿ ಸ್ವರೂಪವಾದಂಥ ಒಂದು ವೃತ್ತಿ ಏನೈತಲ್ಲ, ಆ ವೃತ್ತಿ ಇದ್ರೆ ಈ ಕಾಮಾಕಾರ ವೃತ್ತಿಯನ್ನು ಅಭಾವಗೊಳಿಸಿ ಸುಖಾಕಾರ ವೃತ್ತಿನ ಉಂಟು ಮಾಡ್ತತಿ. ಹಿಂಗೆ ಭಾವಾಭಾವ ರೂಪದಿಂದ ಅದು ಗೋಚರ ಆಕ್ಕತಿ. ಇಂಥ ಒಂದು ವೃತ್ತಿಗಳನ್ನು ಇದ್ರಿಟ್ಟು ಅರಿಯುವುದನ ಸಾಕ್ಷಿಯಾಗೈತಿ ಅಂತ ಸಾಕ್ಷಿ ನಿತ್ಯ ಪ್ರತ್ಯಗಾತ್ಮನ ತಾನಂತಕ್ಕಂಥ ಸ್ವಸ್ವರೂಪಾಕಾರ ವೃತ್ತಿಯನ್ನು ಮಾಡ್ಕೊತಿರಬೇಕು. ಇದು ಷಟ್ ಸಮಾಧಿಗಳಲ್ಲಿ ಅಂತರ್ದೃಶ್ಯಾನುವಿದ್ದ ಸವಿಕಲ್ಪ ಸಮಾಧಿ ಅನ್ನಿಸ್ತತಿ. ಸಾಕ್ಷಿ ಪ್ರತ್ಯಗಾತ್ಮಾಕಾರ ವೃತ್ತಿ ಯಾವಾಗಲೂ ಇರುತ್ತಿರಲು ಇದು ಯೋಗವೆಂದು ಹೇಳುತ್ತಾರೆ. ಆಮೇಲೆ ಈ ಯೋಗವು ಆಯಾಸವಿಲ್ಲದೆ ಸಹಜವಾಗಿ ಸ್ವರೂಪಾನಂದವನ್ನು ಆವಿರ್ಭಾವ ಮಾಡುವುದಾಗೇತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡ ನಾವೇನು ಜ್ಞಾನೋಪಾಸನೆಯನ್ನು ಇಲ್ಲಿವರೆಗೂ ಪಡ್ಕೊಂಡೇವಲ್ಲ, ಅದ ಒಂದು ಸ್ವರೂಪದೊಳಗನ ಅದ ಒಂದು ವೃತ್ತಿಯೊಳಗೆ ನಾವು ಇದ್ಕೊಂಡ್ರೆ ಅದ ಸಮಾಧಿ ಅನ್ನಿಸ್ತತಿ. ಅದ ಒಂದು ಸ್ಥಿತಿಯೊಳಗೆ ನಾವು ಆ ಸ್ವರೂಪಕಾರದೊಳಗೆ ನಾವು ಇದ್ದೀವಿ ಅಂತಂದ್ರೆ ಅದ ಯೋಗ ಅಂತ ಅನಿಸ್ಕೋತತಿ ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಮಹದಾದಿ ವಿಕೃತಿಯೊಡಗೂಡದದ್ವಯ ನಿತ್ಯವಹ ಸಚ್ಚಿದಾನಂದ ಪರಿಪೂರ್ಣವೆನಿಪ ಸಹಜ ಪರಬ್ರಹ್ಮವನೇ ತಾನೆಂಬ ಮತಿ ಮರೆಯದಿಹುದೇ ವೇದಾನುಮತವಾದ ಯೋಗ ಅಂತ ಹೇಳ್ತಾರೆ. ಅಂದ್ರೆ ಅದ್ವಯ ನಿತ್ಯ ಸಚ್ಚಿದಾನಂದ ಪರಿಪೂರ್ಣ ಪರಬ್ರಹ್ಮವೇ ತಾನೆಂದು ಮರಿದಂಗಿರುವುದನ ವೇದಾನುಮತವಾದಂಥ ಯೋಗ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ತ್ರಿಗುಣಗಳ ಸಾಮ್ಯ ಅವಸ್ಥಾತ್ಮಕ ಪ್ರಕೃತಿಯು ಅಂದ್ರೆ ಸಾತ್ವಿಕ, ರಾಜಸ, ತಾಮಸ ಅಂತಕ್ಕಂಥ ಮೂರು ಗುಣಗಳಿಗೆ ಸಾಮ್ಯವಾಗಿರ್ತಕ್ಕಂಥ ಈ ಪ್ರಕೃತಿ. ಆದ್ದರಿಂದ ಗುಣಗರ್ಭಾತ್ಮಕ ಮಹತ್ವ, ಅದರಿಂದ ಅಹಂಕಾರ, ಅಹಮಕಾರಾದಿ ಶಬ್ದ, ಪಂಚಶಬ್ದಾದಿ ತನ್ಮಾತ್ರೆಗಳು ಹುಟ್ಟುತ್ತವು. ಅದರಿಂದ ಪಂಚಮಹಾಭೂತಗಳು ಹುಟ್ಟುಕೊತಾವು. ಅವುಗಳಿಂದ ಭೌತಿಕ ದೇಹಾದಿ ನಾಮರೂಪವಾಗಿರ್ತಕ್ಕಂಥ ಈ ಪ್ರಪಂಚ ಹುಟ್ಕೊಂಡೈತಿ. ಹಿಂಗೆ ಇದೆಲ್ಲ ಕಾರ್ಯ ಕಾರಣವಾಗಿರ್ತಕ್ಕಂಥ ಪ್ರಪಂಚ ಐತಿಪ್ಪ. ಇದರೊಡನೆ ಕೂಡ್ದನ, ಇದರೊಳಗೆ ಬೆರಿದನ ಅದ್ವಯನಾಗಿ ನಿತ್ಯ ಸಚ್ಚಿದಾನಂದ ಪರಿಪೂರ್ಣ ಪರಬ್ರಹ್ಮವೇ ಐತಿ.
ಇಂಥ ಒಂದು ಪರಬ್ರಹ್ಮ ಸ್ವರೂಪನ ನಾ ಆಗಿ ಅದೇನಿ ಅಂತಕ್ಕಂಥ ಪೂರ್ಣ ಬ್ರಹ್ಮಾಕಾರ ವೃತ್ತಿಯಿಂದಿರುವುದೇ ವೇದ ಸಮ್ಮತವಾದಂಥ ಯೋಗ ಆಕ್ಕತಿ. ಅಂದ್ರೆ ಇದ ಶಬ್ದಾನುವಿದ್ದ ಸವಿಕಲ್ಪ ಸಮಾಧಿ ಆಕ್ಕತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಒಂದ ಮಾತಿನೊಳಗೆ ಹೇಳಬೇಕು ಅಂತಂದ್ರೆ, ಈ ನಮ್ಮ ಕಣ್ಣಿಗೆ ತೋರ್ತಕ್ಕಂಥ ದೃಶ್ಯವಾಗಿ ತೋರ್ತಕ್ಕಂಥ ಈ ಸೃಷ್ಟಿ ಆಯಿತು, ಈ ಸೃಷ್ಟಿಯೊಳಗಿದ್ದಂಥ ಈ ನಮ್ಮ ದೇಹ ಸಹಿತವಾಗಿ ಇದೆಲ್ಲ ಏನೈತಿ, ಆ ಸಚ್ಚಿದಾನಂದ ಪರಿಪೂರ್ಣವಾಗಿರ್ತಕ್ಕಂಥ ಪರಬ್ರಹ್ಮ ವಸ್ತುನ ಐತಿ. ಹಂಗೆ ಇಂಥ ಒಂದು ಈ ಜಗತ್ತ ಒಂದು ಪರಬ್ರಹ್ಮ ಸ್ವರೂಪ ಐತಿ ಅಂತ ಆ ಸ್ವರೂಪ ಅದು ಐತಿ ಅಂದ್ರೆ ನೀ ಅದಕ್ಕೆ ಬೇರೆ ಆಗಿಲ್ಲ, ನೀ ಕೂಡ ಆ ಪರಬ್ರಹ್ಮ ಸ್ವರೂಪನ ಅದಿ. ನೀ ಎದುರಿಟ್ಟು ನೋಡುವಂಥ ಈ ದೃಶ್ಯ ಏನೈತಿ, ದೃಶ್ಯ ಪ್ರಪಂಚ ಏನೈತಿ, ಅದ ನೀನಾಗಿ ನೀನ ಅದಾಗೈತಿ. ಆ ಪ್ರಪಂಚ ಬಿಟ್ಟ ನೀನಿಲ್ಲ, ನಿನ್ನ ಬಿಟ್ಟು ಪ್ರಪಂಚ ಇಲ್ಲ ಅಂತಕ್ಕಂಥದ್ದನ್ನು ಸದಾಕಾಲ ಅದ ವೃತ್ತಿಯೊಳಗನ ಉಳ್ದದ್ದ ಕರೆ ಆದ್ರೆ ಅದು ವೇದಸಮ್ಮತ ಯೋಗ ಆಕ್ಕತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ತೆರೆಗಳಡಗಿದ ಸಮುದ್ರದಂತೆ ಪರಿಕಲ್ಪನೆಗಳನ್ನುಳಿದು ಸುಮ್ಮನಿರುವುದೇ ನಿಜ ಯೋಗವೆಂದು ಹೇಳುತ್ತಾರೆ ಅಂತ ಹೇಳ್ತಾರೆ. ಕರಣಾದಿ ಗುಣ ವಿಷಯ ತತಿಗೆ ಸಾಕ್ಷಿಕನೆಂಬ ಗುರು ಶಂಭುಲಿಂಗ ತಾನಾದನೆಂಬ ಪರಿಕಲ್ಪನೆಯನ್ನುಳಿದು ತೆರೆಯಡಗಿದಂಬುದಿಯ ಪರಿಯಂತೆ ಸಲೆ ಸುಮ್ಮನಿಹುದೇ ನಿಜ ಯೋಗ ಅಂತ ಹೇಳ್ತಾರೆ. ಅಂದ್ರೆ ಅಂತರ್ದೃಶ್ಯಾನುವಿದ್ದ ಮ್ಯಾಗ ಯೋಗದೊಳಗೆ ಕರಣಾದಿ ವೃತ್ತಿಗಳಿಗೋ ಸತ್ವಾದಿ ಗುಣಗಳಿಗೋ ಸುಖ ದುಃಖಾದಿ ವಿಷಯಗಳಿಗೋ ನಾನು ಸಾಕ್ಷಿಯಾಗಿದ್ದೇನೆ ಅಂತಕ್ಕಂಥ ಮ್ಯಾಗಿನ ಒಂದನೇ ನುಡಿಯೊಳಗೆ ಕೇಳಿದ್ದೀವಿ. ಇನ್ನು ಎರಡನೇ ನುಡಿಯೊಳಗೆ ಶಬ್ದಾನುವಿದ್ದ ಸವಿಕಲ್ಪ ಸಮಾಧಿಯಲ್ಲಿ ಗುರು ಶಂಭುಲಿಂಗ ನಾನಾ ಅದೇನಂತಕ್ಕಂಥ ಕಲ್ಪನೆ ಆಯಿತು. ಇವೆರಡೂ ಕಲ್ಪನೆಗಳು ಹೋಗಿ ತೆರೆಗಳಿಲ್ಲದಂಥ ಸಮುದ್ರದಂತೆ ಚೆನ್ನಾಗಿ ಕೃತಕೃತ್ಯ ಭಾವದಿಂದ ಸುಮ್ಮನಿರುವುದೇ ನಿಜ ಯೋಗ ಅನಿಸ್ತತಿ. ಅಂದ್ರೆ ಇದು ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಆಗೈತಿ ಅಂತೇಳಿ ಹೇಳ್ತಾರೆ. ಬಳಿಕ ಆ ಶಿಷ್ಯ ಸಹಜಾನಂದ ಸ್ವರೂಪ ಸ್ಥಿತಿಯೊಳಗಿದ್ದ ತನ್ನ ಕೃತಕೃತ್ಯ ಭಾವವನ್ನು ಶ್ರೀ ಗುರುವಿಗೆ ನಿವೇದನ ಮಾಡಾಕತ್ತಾನು. ಹೆಂಗಪ್ಪ ಅಂತಂದ್ರೆ, ಅಜ್ಞಾನ ಕಾಲದಲ್ಲಿ ಅನಿಷ್ಟ ನಿವೃತ್ತಿ ಇಷ್ಟ ಪ್ರಾಪ್ತಿಗೋಸ್ಕರವಾಗಿ, ಅಂದ್ರೆ ಈ ಭೂಮಿ ಮ್ಯಾಗ ಈ ದೇಹವನ್ನು ಹೊತ್ಕೊಂಡು ಬಂದ ಮ್ಯಾಗ ಒಂದು ಅಜ್ಞಾನ ಕಾಲದೊಳಗೆ ಅನಿಷ್ಟವನ್ನು ನಿವೃತ್ತಿ ಮಾಡ್ಕೊಳ್ಳೋ ಸಲುವಾಗಿ, ನಮ್ಮ ದೇಹದ ಇಚ್ಛೆಗಳನ್ನು ಪೂರೈಸಿಕೊಳ್ಳೋ ಸಲುವಾಗಿ ನಾ ಏನು ಮಾಡಾಕತ್ತಿದ್ನಿ ಅಂದ್ರೆ, ಕೃಷಿ ವಾಣಿಜ್ಯಾದಿ ಅಂದ್ರೆ ಒಕ್ಕಲ್ತನ ಮಾಡಾಕತ್ತಿದ್ನಿ ಅಥವಾ ವ್ಯಾಪಾರ ಮಾಡಾಕತ್ತಿದ್ನಿ, ಇಲ್ಲ ನೌಕರಿ ಆದರೂ ಮಾಡಾಕತ್ತಿದ್ನಿ, ಯಾವುದೋ ಒಂದು ಉದ್ಯೋಗವನ್ನು ಮಾಡಾಕತ್ತಿದ್ನಿ. ಎದಕ್ಕೆ ಮಾಡಾಕತ್ತಿದ್ನಿ ಅಂದ್ರೆ, ಇಹಲೋಕದ ಅಂದ್ರೆ ಈ ಭೂಮಿ ಮ್ಯಾಗ ಎಷ್ಟು ದಿವಸ ಇರ್ತೇನೆ ಅಷ್ಟು ದಿವಸ ನಾನು ಸುಖದ ಪ್ರಾಪ್ತಿಯನ್ನು ಮಾಡ್ಕೋಬೇಕಂತಕ್ಕಂಥ ಒಂದು ಕರ್ತವ್ಯ ಇತ್ತು. ಅದಕ್ಕೋಸ್ಕರವಾಗಿ ನಾನು ಕೃಷಿ ವಾಣಿಜ್ಯಾದಿ ಉದ್ಯೋಗವನ್ನು ಮಾಡಾಕತ್ತಿದ್ನಿ. ಅದು ಒಂದು ಕರ್ತವ್ಯ ನನಗಿತ್ತು. ಇನ್ನು ಸ್ವರ್ಗಲೋಕ ಪ್ರಾಪ್ತಿ ಸಲುವಾಗಿ ನಾ ಏನು ಮಾಡಿದ್ನಿ ಅಂತಂದ್ರೆ, ಹೋಮ ಹವನಾದಿಗಳನ್ನು, ಯಜ್ಞಯಾಗಾದಿಗಳನ್ನು ಮಾಡುವಂಥ ಒಂದು ಪರಲೋಕದ ಕರ್ತವ್ಯ ಇತ್ತು. ಮತ್ತೊಂದು ಕರ್ತವ್ಯ ಯಾವುದಪ್ಪ ಅಂತಂದ್ರೆ, ನರಕದ ಒಂದು ದುಃಖ ನಿವೃತ್ತಿಗೋಸ್ಕರವಾಗಿ ಈಶ್ವರ ಉಪಾಸನೆಯನ್ನು ಮಾಡುವಂಥ ಒಂದು ಪರಲೋಕ ದುಃಖ ನಿವೃತ್ತಿ ಕರ್ತವ್ಯ ಇತ್ತು. ಅಂದ್ರೆ ಸತ್ತ ಮ್ಯಾಗ ನರಕಕ್ಕೆ ಹೋದ್ಮ್ಯಾಗ ಅಲ್ಲೇ ದುಃಖವನ್ನು ಅನುಭವಿಸಬಾರ್ದು ಅಂತೇಳಿ ತಿಳ್ಕೊಂಡ ಅಂದ್ರೆ ನಾನು ಈಶ್ವರೋಪಾಸನೆಯನ್ನು ಮಾಡುವಂಥದ್ದೊಂದು ಪರಲೋಕ ದುಃಖ ಇತ್ತು, ಅದ ನಿವೃತ್ತಿ ಇತ್ತು, ಕರ್ತವ್ಯ ಆಗಿತ್ತು ಅಂತ ಹೇಳ್ತಾರೆ. ಬಳಿಕ ಮೋಕ್ಷ ಪ್ರಾಪ್ತಿ ಮಾಡಿಕೊಳ್ಳೋ ಸಲುವಾಗಿ ಶ್ರವಣಾದಿಗಳನ್ನು ಮಾಡುವಂಥ ಕರ್ತವ್ಯ ಇತ್ತು. ಇಷ್ಟೆಲ್ಲ ಕರ್ತವ್ಯಗಳನ್ನು ಆ ಶಿಷ್ಯ ಹೇಳಕತ್ತಾನ ಅವರು. ಅಂದ್ರೆ ತನ್ನ ಜೀವನದೊಳಗೆ ಅವ ಮಾಡುವಂಥ ಕರ್ತವ್ಯಗಳನ್ನು ಹೇಳಕತ್ತಾನ. ಜೀವನ್ಮುಕ್ತಿ ವಿಲಕ್ಷಣಾನಂದವನ್ನು ಪಡೆಯುವ ಕರ್ತವ್ಯ ಇತ್ತು ಅಂತ. ಅಂದ್ರೆ ಗುರುಗಳ ಹತ್ರ ಹೋಗಿ ಮೋಕ್ಷ ಪ್ರಾಪ್ತಿ ಸಲುವಾಗಿ ಜೀವನ್ಮುಕ್ತ ಆಗುವಂಥ ಒಂದು ವಿಲಕ್ಷಣಾನಂದವನ್ನು ಪಡೆಯುವಂಥ ಕರ್ತವ್ಯ ನನಗಿತ್ತು. ಇಂಥ ಒಂದು ತಮ್ಮ ಗಣವಾದ ಉಪದೇಶದಿಂದ ನಾ ಈಗ ಬ್ರಹ್ಮಾನಂದ ಸಾಕ್ಷಾತ್ಕಾರ ಉಳ್ಳವಾಗೇನಿ. ಆದ್ದರಿಂದ ಈಗ ನನಗೆ ಯಾವ ಕರ್ತವ್ಯನೂ ಉಳಿದಿಲ್ಲ, ನಾನು ಕೃತಕೃತ್ಯನಾಗಿ ಅದೇನಿ ಅಂತೇಳಿ ಹೇಳಕತ್ತಾನ. ಅಂದ್ರೆ ಆ ಒಬ್ಬ ಶಿಷ್ಯ ಗುರುಗಳ ಉಪದೇಶವನ್ನು ಪಡ್ಕೊಂಡ ಗುರುಗಳ ಸಚ್ಶಿಷ್ಯನಾಗಿ ಅವರ ಕರುಣಾಮೃತವಾಗಿರ್ತಕ್ಕಂಥ ಆಶೀರ್ವಾದವನ್ನು ಪಡ್ಕೊಂಡ ಮೇಲೆ, ಮುಕ್ತಿಯನ್ನು ಹೊಂದಿದ ಮೇಲೆ ಇವು ಯಾವ ಕರ್ತವ್ಯ ಉಳಿಯೋದಿಲ್ಲ ಅಂತೇಳಿ ಆ ಶಿಷ್ಯ ಅವರಿಗೆ ಹೇಳಕತ್ತಾನ. ಇನ್ನು ಮ್ಯಾಗ ನಾ ಹೆಂಗಾಗೇನಪ್ಪ ಅಂತಂದ್ರೆ, ಇನ್ನು ಈ ಜೀವ ಇರುವವರೆಗೂ, ಈ ದೇಹ ಇರುವವರೆಗೂ ನಾನೇನು ಪಡೆಯುವಂಥದ್ದು ಏನಿಲ್ಲ, ಇನ್ನು ಬಿಡುವಂಥದ್ದು ಏನಿಲ್ಲ. ನಾನು ನಿತ್ಯವಾಗಿ ಸಹಜಾನಂದ ಉಳ್ಳವನಾಗಿ ಅದೇನಿ ಅಂತೇಳಿ ತನಗಾದ ಒಂದು ಹರ್ಷವನ್ನು, ಸಂತೋಷವನ್ನು ಪ್ರಕಟ ಮಾಡಕತ್ತಾನು ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತೆ, ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.